ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. Viji's_kitchenಗೆ ಸ್ವಾಗತ. ಗಣೇಶನಿಗೆ ಪ್ರಿಯವಾದಂಥ ಕರಿಗಡುಬು ಮಾಡ್ತಿದ್ದೀನಿ ನಾನಿವತ್ತು. ಅದು ನಿಮಗೆ ಮಾಡೋದು ಹೇಗೆ ಅಂತ ವೀಡಿಯೋ ಮಾಡಿ ತೋರಿಸ್ತಿದ್ದೀನಿ ನೋಡಿ. ತುಂಬಾ ಚೆನ್ನಾಗಿ ಬರುತ್ತೆ. ತುಂಬ ಈಸಿ ಮೆಥಡಲ್ಲಿ ಮಾಡೋದು ಹೇಗೆ ಅಂತ ನಾನು ನಿಮಗೆ ತೋರಿಸ್ತಿದ್ದೀನಿ. ನೀವು ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಹೊಸ ಹೊಸ ಈಸಿ ರೆಸಿಪೀಸ್ಗಾಗಿ Viji's_kitchenನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಫಾಲೋ ಮಾಡಿ. ಈಗ ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣ. ನಾನೊಂದು ದೊಡ್ಡ ಬೌಲ್ ತೊಗೊಂಡು ಅದರಲ್ಲಿ ಒಂದು ಮೀಡಿಯಮ್ ಸೈಜ್ ಬೌಲಲ್ಲಿ 1.5 ಬೌಲಷ್ಟು ಮೈದಾ ಹಿಟ್ಟು ಸೇರಿಸ್ಕೋತೀನಿ. ಮೈದಾ ಹಿಟ್ಟಿಗೆ ಒಂದು ಚಿಟಿಕೆ ಉಪ್ಪು ಮತ್ತು ಒಂದು ಚಿಟಿಕೆ ಅರಿಶಿನ, ಚಿಟಿಕೆ ಅಂದರೆ ಒಂದು ಕಾಲು ಟೀ ಸ್ಪೂನ್ ಅಷ್ಟು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೋತೀನಿ. ಅದನ್ನ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಸೇರಿಸ್ಕೊಂಡು ಮೈದಾ ಹಿಟ್ಟು ಕಲಿಸ್ಕೋತೀನಿ. ಒಂದೇ ಸತಿ ನೀರು ಜಾಸ್ತಿ ಹಾಕ್ಕೋಬಾರ್ದು, ಹದವಾಗಿ ನೀಟಾಗಿ ಕಲಿಸ್ಕೋಬೇಕು. ಚಪಾತಿ ಹಿಟ್ಟನ್ನ ಅದಕ್ಕೆ ಸಾಫ್ಟಾಗಿ ಕಲಿಸ್ಕೋಬೇಕು. ಹಂಗಾಗಿ ಸ್ವಲ್ಪ ಸ್ವಲ್ಪನೇ ನೀರು ಸೇರಿಸ್ಕೊಂಡು ನೀಟಾಗಿ ಮೈದಾ ಹಿಟ್ಟನ್ನ ಕಲಿಸ್ಕೋತೀನಿ. ತುಂಬ ಸಾಫ್ಟಾಗಿ ಬರಬೇಕು ಈಗ ಇದು. ಆವಾಗಷ್ಟೇ ಕರಿಗಡುಬು ಚೆನ್ನಾಗಿ ಬರುತ್ತೆ, ಒಳ್ಳೆ ಟೇಸ್ಟಾಗಿರುತ್ತೆ. ಈಗ ನೋಡಿ, ಇದು ನೀರು ಸೇರಿಸ್ಕೊಂಡು ಕಲಿಸ್ಕೊಂಡಿದ್ದೀನಿ ಈ ಥರ. ಇದು ರೆಡಿಯಾಗಿದೆ ಇವಾಗ. ಇವಾಗ ಇದಕ್ಕೆ 1ರಿಂದ 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಚೆನ್ನಾಗಿ ಒಂದು 5ರಿಂದ 10 ನಿಮಿಷ ನಾದ್ಕೋತೀನಿ. ಹಾಗಾದರೆ ಸಾಫ್ಟಾಗಿರುತ್ತೆ ಹಿಟ್ಟು, ಕರಿಗಡುಬು ಗರ್ಗರಿಯಾಗಿ ಚೆನ್ನಾಗಿ ಬರುತ್ತೆ. ಈಗ ನೋಡಿ, ಇದು ರೆಡಿಯಾಗಿದೆ. ಇದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚಿಟ್ಬಿಟ್ಟು 1 ಅವರ್ ಎತ್ತಿಟ್ಬಿಡ್ತೀನಿ. ಚೆನ್ನಾಗಿ ನೆಂದರೆ ಕಡುಬು ಚೆನ್ನಾಗಿ ಬರುತ್ತೆ. ಈಗ ಸ್ಟವ್ ಮೇಲೆ ಒಂದು ಬಾಣಲೆ ಇಟ್ಕೊಂಡು ಒಂದೊಂದು ಅರ್ಧ ಟೇಬಲ್ ಸ್ಪೂನಷ್ಟು ಗಸಗಸೆ ಹಾಕ್ಕೊಂಡು ಸ್ವಲ್ಪ ಬ್ರೌನ್ ಕಲರ್ ಆಗೋವರೆಗೂ ಹುರ್ಕೊಂಡು ಒಂದು ಬಟ್ಲಿಗೆ ಎತ್ತಿಟ್ಕೊಂಡ್ಬಿಡ್ತೀನಿ. ಈಗ ನೋಡಿ, ಬ್ರೌನ್ ಕಲರ್ ಆಗಿದೆ. ಈಗ ನಾನು ಒಂದು ಲೋಟ ತೊಗೊಂಡು ಮೀಡಿಯಮ್ ಸೈಜ್ ಲೋಟ, ಅದರಲ್ಲಿ ಮುಕ್ಕಾಲು ಲೋಟದಷ್ಟು ಹುರ್ಗಡ್ಲೆ ಬಾಣಲೆಗೆ ಹಾಕ್ಕೊಂಡಿದ್ದೀನಿ. ಹುರ್ಗಡ್ಲೆ ಏನು ಹುರಿಯೋ ಅವಶ್ಯಕತೆ ಇರೋಲ್ಲ, ಅಂದರೆ ಕೆಲವೊಂದು ಕಡೆ ಗಾಳಿಗೆ ಮೆತ್ತಗಾಗ್ಬಿಟ್ಟಿರುತ್ತೆ ಹುರ್ಗಡ್ಲೆ, ಹಂಗಾಗಿ ಸ್ವಲ್ಪ ಲೈಟಾಗಿ ಬಿಸಿ ಮಾಡ್ಕೋತಿದ್ದೀನಿ. ಈಗ ಅದೇ ಲೋಟದಲ್ಲಿ ನಾನು ಹುರ್ಗಡ್ಲೆ ಎಷ್ಟು ತೊಗೊಂಡಿದ್ದೆ ಅಷ್ಟು ಕಡಲೆಕಾಯಿ ಬೀಜ ತೊಗೊಂಡು ಬ್ರೌನ್ ಕಲರ್ ಆಗೋವರೆಗೂ ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೋತೀನಿ, ಸೀಸ್ಬಾರ್ದು. ಈಗ ನೋಡಿ, ಬ್ರೌನ್ ಕಲರ್ ಆಗಿದೆ. ಇದನ್ನು ತೆಕ್ಕೊಂಬಿಟ್ಟು ಒಂದು ಪ್ಲೇಟ್ಗೆ ತಣ್ಣಗಾಗೋಷ್ಟರಲ್ಲಿ ಸಿಪ್ಪೆ ತೆಕ್ಕೊಂಡು ರೆಡಿ ಮಾಡ್ಕೋತೀನಿ ನಾನು ಇದನ್ನು. ಈಗ ನಾನು ಹುರ್ಗಡ್ಲೆ ಮತ್ತು ಕಡಲೆಕಾಯಿ ಬೀಜ ತೊಗೊಂಡಿದ್ನಲ್ಲ, ಅದೇ ಲೋಟದಲ್ಲಿ ಅರ್ಧ ಲೋಟದಷ್ಟು ಎಳ್ಳು ತೊಗೊಂಡಿದ್ದೀನಿ, ಕಪ್ಪೆಳ್ಳು. ನೀವು ವೈಟ್ ಎಳ್ಳು ಕೂಡ ಯೂಸ್ ಮಾಡ್ಕೋಬೋದು. ಮನೆಯಲ್ಲೇ ಕಪ್ಪೆಳ್ಳು ಇತ್ತು, ಮತ್ತು ಗಣೇಶನ ಕಪ್ಪೆಳ್ಳಲ್ಲಿ ಉಂಡೆ ಕೂಡ ಮಾಡ್ತಾರಲ್ಲ, ಹಂಗಾಗಿ ನಾನು ಕಪ್ಪೆಳ್ಳನ್ನ ಯೂಸ್ ಮಾಡ್ಕೋತೀನಿ. ಅದನ್ನ ಚೆನ್ನಾಗಿ ಹುರ್ಕೋತೀನಿ. ಅದು ಹಸಿ ವಾಸನೆ ಹೋಗಬೇಕು, ಅಂದರೆ ಚಿಟಪಟ ಅಂತ ಸಿಡಿಯುತ್ತೆ ಎಳ್ಳು. ನೋಡಿ, ಈ ಥರ ಸಿಡಿದ್ರೆ ಎಳ್ಳು ರೆಡಿಯಾಗಿದೆ ಹುರಿದು ಅಂತ. ಅಲ್ಲಿವರೆಗೂ ಹುರ್ಕೋತೀನಿ. ಇದನ್ನು ಸ್ವಲ್ಪ ತಣ್ಣಗಾಗಿ ಎತ್ತಿಟ್ಕೋತೀನಿ. ಆಮೇಲೆ ನಾನು ಕೊಬ್ಬರಿ, ಕಡಲೆಕಾಯಿ ಬೀಜ ಎಲ್ಲ ಏನು ತೊಗೊಂಡಿದ್ದೆ ಹುರ್ಗಡ್ಲೆ ಎಲ್ಲ, ಅದೇ ಲೋಟದಲ್ಲಿ ಒಂದು ಲೋಟ ಫುಲ್ ಆಗುವಷ್ಟು ಕೊಬ್ಬರಿ ತೊಗೋತೀನಿ. ಕೊಬ್ಬರಿ ಸ್ವಲ್ಪ ಜಾಸ್ತಿ ತೊಗೊಂಡು ಬಿಸಿ ಮಾಡ್ಕೋತೀನಿ ಲೈಟಾಗಿ. ಈಗ ಕಡಲೆ ಮಿಕ್ಸಿ ಜಾರ್ಗಾಕಿ ಪುಡಿ ಮಾಡ್ಕೊಂಡಿದ್ದೀನಿ, ತರ್ತರಿಯಾಗಿ ಮಾಡ್ಕೋತೀನಿ, ಯಾವುದು ನುಣ್ಣಗೆ ಮಾಡ್ಕೊಳ್ಳೋಲ್ಲ. ನಾನು ಯಾವ ಲೋಟದಲ್ಲಿ ಹುರ್ಗಡ್ಲೆ ತೊಗೊಂಡಿದ್ದೀನೋ ಅದೇ ಲೋಟದಲ್ಲಿ ಒಂದು ಲೋಟ ಫುಲ್ ಸಕ್ಕರೆ ತೊಗೊಂಡು ಅದು ಕೂಡ ಪುಡಿ ಮಾಡ್ಕೊಂಡು ಹಾಕೋದಿದ್ದೀನಿ. ಕಡಲೆಕಾಯಿ ಬೀಜ ಕೂಡ ಸಿಪ್ಪೆ ತಕ್ಕೊಂಡು ನೋಡಿ, ಇದನ್ನು ಕೂಡ ಲೈಟಾಗಿ ಪುಡಿ ಮಾಡ್ಕೊಂಡಿದ್ದೀನಿ. ತುಂಬ ನೈಸ್ ಮಾಡ್ಕೊಬಾರ್ದು, ತರ್ತರಿಯಾಗಿ ಮಾಡ್ಕೋತೀನಿ ಎಲ್ಲನೂ. ತೆಂಗಿನ ಕೊಬ್ಬರಿ ಕೂಡ ಬಿಸಿ ಮಾಡಿದ್ನಲ್ಲ, ಅದನ್ನು ಕೂಡ ಸ್ವಲ್ಪ ಲೈಟಾಗಿ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಎಳ್ಳು ಕೂಡ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಈ ಥರ ಮಾಡೋದ್ರಿಂದ ಸ್ವಲ್ಪ ಲೈಟಾಗಿ ಪೌಡ್ರ್ ಮಾಡ್ಕೊಂಡಿದ್ದೀನಿ, ಸ್ಟಫಿಂಗ್ ಚೆನ್ನಾಗಿರುತ್ತೆ. ಲಾಸ್ಟಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನ್ ಏಲಕ್ಕಿ ಪುಡಿ ಸೇರಿಸ್ಕೊಂಡಿದ್ದೀನಿ, ಫ್ಲೇವರ್ಗೆ ಚೆನ್ನಾಗಿರುತ್ತೆ. ಸೇರಿಸ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊತೀನಿ ಚೆನ್ನಾಗಿ. ಈಗ ಮೈದಾ ಹಿಟ್ಟು ಕಲಸಿ ಇಟ್ಟಿದ್ನಲ್ಲ, ಅದು ರೆಡಿಯಾಗಿದೆ. 1 ಅವರ್ ಆಯ್ತಲ್ಲ. ಈಗ ಮೈದಾ ಹಿಟ್ಟು ಸ್ವಲ್ಪ ಎತ್ತಿಟ್ಕೊಂಡಿದ್ದೆ, ಅದರಲ್ಲಿ ಲಟ್ಟಿಸ್ಕೊತೀನಿ ನಾನು ಚಪಾತಿ ಮಣೆ ಮೇಲೆ ಹಾಕ್ಕೊಂಡು. ಲಟ್ಟಿಸ್ಕೊಂಡು ಕರ್ಜಿಕಾಯಿ ಮಾಡ್ತಾರಲ್ಲ, ಕರಿಗಡುಬು ಮಾಡ್ತಾರಲ್ಲ, ಅದು ಪ್ಲಾಸ್ಟಿಕ್ದು ಯೂಸ್ ಮಾಡ್ತಿದ್ದೀನಿ ನಾನು ನಮ್ಮ ಮನೇಲಿ. ಆ ಪ್ಲಾಸ್ಟಿಕ್ದಾದರೆ ತುಂಬ ಚೆನ್ನಾಗಿ ಬರುತ್ತೆ. ನೀವು ನಿಮ್ಮ ಮನೇಲಿ ಸ್ಟೀಲ್ದು ಯೂಸ್ ಮಾಡ್ತಿದ್ರೆ ಅದನ್ನೇ ಯೂಸ್ ಮಾಡ್ಕೊಳ್ಳಿ. ಈಗ ಚಪಾತಿ ವಿತ್ ಮೀಡಿಯಮ್ ಸೈಜ್ ಚಪಾತಿ ಲೆವೆಲ್ಗೆ ಇದನ್ನು ಹರ್ಕೊಂಬಿಟ್ಟು ಇದನ್ನು ಕರ್ಜಿಕಾಯಿ ಸ್ಟಫಿಂಗ್ ಇದೇನಿದೆ ಅದಕ್ಕೆ ಸೇರಿಸ್ಕೊಂಬಿಟ್ಟು ನಾವು ಏನು ಹೂರ್ಣ ರೆಡಿ ಮಾಡ್ಕೊಂಡಿದ್ವೋ ಅದು ಒಂದು ಸ್ಪೂನ್ ಇದಕ್ಕೆ ಸೇರಿಸ್ಕೊಂಡು ಈ ಥರ ಪ್ರೆಸ್ ಮಾಡಿ ಎಕ್ಸ್ಟ್ರಾ ಬಂದಿರೋ ಹಿಟ್ಟು ತೆಗೆದುಬಿಡ್ತೀನಿ. ಮಾಡಿ ಈ ಥರ ರೆಡಿ ಮಾಡ್ಕೋತೀನಿ ಕರಿಗಡುಬು. ಈ ಥರ ಮಾಡಿ ನೋಡಿ ಈಗ ರೆಡಿಯಾಗಿದೆ. ಇದನ್ನು ಎತ್ತಿಟ್ಕೊಂಡ್ಬಿಡ್ತೀನಿ ಒಂದು ಪ್ಲೇಟ್ಗೆ. ಒಂದು 5ರಿಂದ 10 ರೆಡಿ ಆದಮೇಲೆ ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಕೊಂಡು ಬಾಣಲಿಗೆ 1 kg ಅಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಯಾಕೆಂದರೆ ಕರ್ಜಿಕಾಯಿ ಸ್ವಲ್ಪ ಜಾಸ್ತಿನೇ ಮಾಡ್ತಿದ್ದೀನಲ್ಲ ಹಬ್ಬ ಅಂತ, ಹಾಗಾಗಿ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಂಡ್ರೆ ಬೇಗ ಬೇಗ ಕರಿಬೋದು. ಎಣ್ಣೆ ಚೆನ್ನಾಗಿ ಕಾಯಿದ ಮೇಲೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು, ತುಂಬ ಲೋ ಫ್ಲೇಮಲ್ಲೂ ಬೇಡ, ತುಂಬ ಹೈ ಫ್ಲೇಮಲ್ಲೂ ಬೇಡ, ಇಟ್ಕೊಂಡ್ಬಿಟ್ಟು ಅದಕ್ಕೆ ಕರ್ಜಿಕಾಯಿ ಹಾಕಿ ಎರಡು ಸೈಡು ಮಗ್ಚಾಕಿ ನೀಟಾಗಿ ಬೇಯಿಸ್ಕೋಬೇಕು. ಬೇಯಿಸ್ಕೊಂಡ್ರೆ ಕರ್ಜಿಕಾಯಿ ರೆಡಿಯಾಗುತ್ತೆ. ಹೊಸ ಹೊಸ ಈಸಿ ರೆಸಿಪೀಸ್ಗಾಗಿ Viji's ಕಿಚನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಫಾಲೋ ಮಾಡಿ. ಹಾಗೆ ಎಲ್ಲರೂ ಸಪೋರ್ಟ್ ಮಾಡ್ತೀರಿ ಹೀಗೆ. ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ದರೂ, ನಿಮ್ಮ ಸಲಹೆ ಸೂಚನೆಗಳು ಏನೇ ಇದ್ದರೂ ಕಮೆಂಟ್ ಮೂಲಕ ತಿಳಿಸ್ಬೋದು. ಈಗ ನೋಡಿ ಗರಿ ಗರಿಯಾದ ಕರಿಗಡುಬು ರೆಡಿಯಾಗಿದೆ. ಗಣೇಶನಿಗೆ ನೈವೇದ್ಯಕ್ಕಿಡೋಕ್ಕೆ ಗರಿ ಗರಿಯಾದ ಟೇಸ್ಟಿಯಾದ ಕರಿಗಡುಬು ರೆಡಿ ಇದೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ thank you friends. ಹೀಗೆ ಸಪೋರ್ಟ್ ಮಾಡ್ತೀರಿ. Thank you for watching.